School uniform shirt cut ಮಾಡೋದು ತೋರಿಸ್ತೀನಿ ನೋಡಿ. ಆವಾಗಲೇ ಸ್ಕರ್ಟು ಕಟ್ ಮಾಡಿದ್ವಲ್ಲ, ಅದರೊಳಗಡೆ ಶರ್ಟ್ ಹಾಕ್ಕೊಂತೀವಲ್ಲ, ಶರ್ಟ್ ಕಟ್ ಮಾಡೋದು ತೋರಿಸ್ತೀನಿ ನೋಡಿ. ಶರ್ಟ್ ಲೆಂತ್ ಬಂದುಬಿಟ್ಟು 18 ಇದೆ ರೆಡಿ. ನಾವು 1 ಇಂಚ್ 2 ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. 20 ಬಂತು. ಶೋಲ್ಡರ್ ಬಂದುಬಿಟ್ಟು 4, 7 ತೊಗೊತಾ ಇದ್ದೀನಿ. ಇಲ್ಲೂ ಅಷ್ಟೇ 7 ಇಂಚ್ ತೊಗೊತಾ ಇದ್ದೀನಿ. ಡೌನು ಅಷ್ಟೇ. ಚೆಸ್ಟ್ ಬಂದುಬಿಟ್ಟು ರೆಡಿ 14 ಇದೆ. ನಾವು 1.5 ಇಂಚಷ್ಟು ಎಕ್ಸ್ಟ್ರಾ ತೊಗೊಳ್ಳೋಣ. 15 ಅಂದರೆ 7.5 ತೊಗೊಳ್ಳೋಣ. 8 8 8.5, ಸ್ವಲ್ಪ ದಪ್ಪ ಇದ್ದರೆ 8.5ನೂ ತೊಗೋಬೋದು. ಇದರಲ್ಲಿ ಸೈಡ್ ಒಳಗೆ ಬಿಚ್ಕೊಳ್ಳೋಷ್ಟೇನಿರಲ್ಲ, ಹಂಗಾಗಿ ಎಕ್ಸ್ಟ್ರಾ ಬಟ್ಟೆ ಏನಿರಲ್ಲ. ಇದು ನೆಕ್ ಪೋರ್ಷನ್ ಬಂದುಬಿಟ್ಟು 2.5 ತಗೊತಾ ಇದ್ದೀನಿ. ಶರ್ಟು ಬ್ಯಾಕ್ ಪೀಸ್ ಕಟ್ಟಿಂಗು ಇಷ್ಟೇ ಕಟ್ ಮಾಡೋಣ ಇವಾಗ. ಸ್ಟಿಚಿಂಗ್ ಅಂತ ಒಂದು ಅರ್ಧ ಇಂಚೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಇಷ್ಟೇ, ಇನ್ನು ಕಟ್ ಮಾಡೋದೆ. ಶೇಪ್ ಬೇಕಾದರೆ ನಾವು ಒಂದು ಸ್ವಲ್ಪ ಕೊಟ್ಕೋಬೋದು ಇಲ್ಲಿ. ಇಲ್ಲೂ ಅಷ್ಟೇ ಒಂದು ಹಾಫ್ ಇಂಚು ಶೇಪ್ ತೆಗೀಲೇಬೇಕು. ಇದು ಬ್ಯಾಕ್ ಪೀಸ್ ಆಯ್ತಲ್ವಾ, ಈ ಥರ ಕಟ್ಟಿಂಗ್ ಇಟ್ಕೊಳ್ಳೇಬೇಕಾಗುತ್ತೆ. ನೋಡಿ, ಇಲ್ಲಿ ಮುಂದೆ 1.5 ಇಂಚಷ್ಟು ಎಕ್ಸ್ಟ್ರಾ ಬಟ್ಟೆ ಬಿಟ್ಕೋಬೇಕಾಗುತ್ತೆ. ಇದು ಉಕ್ಸ್ಪಟ್ಟಿ ಕಾಜಾಪಟ್ಟಿ ಅಂತ ಬಿಟ್ಟು ಬಟನ್ ಹಾಕೋಕ್ಕೆ ಎಕ್ಸ್ಟ್ರಾ ಬಿಟ್ಕೊಳ್ಳೋದು ಇದು ಬಟ್ಟೆ.
ಇವಾಗ ನಾವು ಇದೇ ಮೆಜರ್ಗೆ ಕಟ್ ಮಾಡ್ಕೊಂಡ್ಬಿಡೋಣ. ಇಲ್ಲಿ ನೋಡ್ಕೊಳ್ಳಿ, ನಾವು ಮಾರ್ಕ್ ಮಾಡಿದ್ವಲ್ವ, ಅಲ್ಲಿ ಚಿಕ್ಕದಾಗಿ ಒಂದು ಟಕ್ ಇಟ್ಕೊಳ್ಳೋದು. ನೋಡಿ, ಇದು ಫ್ರಂಟ್ ಪೀಸ್ಗೂ ಇದಕ್ಕೂ ಅಷ್ಟೇ ಶೇಪ್ ತೆಗಿಬೇಕಾಗತ್ತೆ. ಶೇಪ್ ತೆಗೆದುಬಿಟ್ಟು ಮತ್ತೆ ಇಲ್ಲಿ ನೆಕ್ ಹತ್ರ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನಮ್ಗೆ 2.5 ಬೇಕಾ, 2.25 ಬೇಕಾ, ಇಲ್ಲ 2 ಬೇಕಾ? 2.25 ತೆಗಿತಾ ಇದ್ದೀನಿ ನಾನು. ಡೌನ್ ಬಂದುಬಿಟ್ಟು 2.5 ತೆಗಿಬೇಕಾಗತ್ತೆ. ಇದು ಕಾಲರ್ ಹಾಕೋಕ್ಕೆ. ಕಾಲರ್ ಕಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು 2.5 ಡೌನ್ ಮಾಡಿದ್ದೀನಿ. ಇಲ್ಲಿ ಅಗಲ ಬಂದುಬಿಟ್ಟು 2.5 ತೊಗೊಂಡಿದ್ದೀನಿ. ಇವಾಗ ಇದನ್ನು ಫ್ರಂಟ್ಗೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಶರ್ಟ್ ಬಾಡಿ ಕಟ್ಟಿಂಗ್ ಆಗಿದೆಯಲ್ವಾ. ಇವಾಗ ಸ್ಲೀವ್ಗೆ ಹಾಕ್ಕೊಳ್ಳೋಣ. ಸ್ಲೀವ್ ಲೆಂತ್ ಬಂದುಬಿಟ್ಟು 6 ಇಂಚು ಹೇಳಿದ್ದಾರೆ. ನಾವು 2 ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋಣ. ಅಲ್ಲಿಗೆ 8 ತಗೊತಾ ಇದ್ದೀನಿ. ಇಲ್ಲಿ 2.5 ಮಾರ್ಕಿಂಗ್ ಮಾಡ್ತಾಯಿದ್ದೀನಿ. ಇಲ್ಲಿ ರೌಂಡ್ ಬಂದುಬಿಟ್ಟು 4.5 ಇದೆ. ಎಕ್ಸ್ಟ್ರಾ ಒಂದು 2 ಇಂಚ್ ತೊಗೊತಾ ಇದ್ದೀನಿ. ಇವಾಗ ಇದನ್ನು ಕಟ್ ಮಾಡಿಬಿಡೋಣ. ಇವಾಗ ಇದಕ್ಕೆ ಶೇಪ್ ತೆಗೆದುಬಿಡೋಣ.
ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ ಬಂದಿದೆ. ನೋಡಿ, ಇದೆಲ್ಲ ಸ್ಕೂಲ್ ಯೂನಿಫಾರ್ಮ್ ಆರ್ಡರ್ಸು ಬೇರೆ ಬೇರೆಯವ್ರದ್ದೆಲ್ಲ ಬಂದಿದೆ. ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫಾಸ್ಟಾಗಿ, ಬೆಳಗ್ಗೆ ಹೊಲ್ದು ಬಿಡೋಣ ಅಂತ.